Hi everyone, welcome to the NME Trio channel. ಯಾರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ನಾನು ತುಂಬಾ ಲೇಟ್ ಆಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ವಿಡಿಯೋನ, ಯಾಕಂದ್ರೆ ನಾವು summer holidays ಇತ್ತಲ್ವಾ, ಸೊ ಅದಕ್ಕೆ ಊರಿಗೆ ಹೋಗಿದ್ವಿ ನಮ್ಮಮ್ಮ ಮನೆಗೆ. ಅಲ್ಲಿ ನೆಟ್ವರ್ಕ್ ಕೂಡ ಸಿಗಲ್ಲ, ಮಲ್ನಾಡದು, ಸಾಗರ ಹತ್ರ ಊರದು. ಸೊ ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಯಾವುದೇ ತರದ ವಿಡಿಯೋಸ್ ಕೂಡ ಅಪ್ಲೋಡ್ ಮಾಡಕ್ ಆಗಿರ್ಲಿಲ್ಲ. ಸಾರಿ, ತುಂಬಾ ಲೇಟ್ ಆಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬನ್ನಿ, ನಮ್ಮಮ್ಮ ಮನೇಲಿ ಏನೇನ್ ಮಾಡಿದ್ವಿ, ಏನೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ತೋರಿಸ್ತಿದ್ದೀನಿ. ನನ್ಗಿಂತ ನನ್ನ ಮಗಳಂತೂ ತುಂಬಾನೇ ಎಂಜಾಯ್ ಮಾಡಿದಾಳೆ ನಮ್ಮಮ್ಮ ಮನೇಲಿ. ಅಂದ್ರೆ ಅವಳ ಅಜ್ಜಿ ಮನೆ ಅದು. ತುಂಬಾ ಅಂದ್ರೆ ತುಂಬಾನೇ ಎಂಜಾಯ್ ಮಾಡಿದಾಳೆ. ಅಲ್ಲಿ ಅವಳಿಗೆ ಹೇಳೋರು ಕೇಳೋರೇ ಇರ್ಲಿಲ್ಲ, ಅಷ್ಟು ಮಜಾ ಮಾಡಿದಾಳೆ. ಅವಳೇನೇ ತೀಟೆ ಮಾಡಿದ್ರು, ಅವಳು ಏನೇ ತರಲೆ ಮಾಡಿದ್ರು ನಮ್ಮನೇಲಿ ಯಾರು ಏನು ಸ್ವಲ್ಪನೂ ಬೈತಿರ್ಲಿಲ್ಲ. ಫುಲ್ ತಲೆ ಮೇಲೆ ಹತ್ತಿ ಕೂರ್ಸಿಟ್ಕೊಬಿಟ್ಟಿದ್ರು. ಅವ್ರ ಕಸಿನ್ಸ್ ಕೂಡ ಅಷ್ಟೇ, ಸಿಸ್ಟರ್ಸ್ ಕೂಡ. ಹೆಂಗೆ ಅಂದ್ರೆ ತುಂಬಾನೇ ಅವಳು ಏನೇ ಮಾಡಿದ್ರು ಏನು ಸಹಿಸ್ಕೊಂಡಿದ್ದೆ ಸ್ವಲ್ಪ. ಅದೇ ಒಂದ್ ಖುಷಿ ಆಯ್ತು ನನ್ಗೆ. ನಾನು ಕೂಡ ತುಂಬಾನೇ ಲೇಜಿ ಆಗಿದ್ದೆ. ನೋಡಿ, ನಮ್ಮಮ್ಮ ಕೂಡ ಬಾವಿಲಿ ನೀರ್ ಸೇದ್ತಾ ಇದ್ದಾರೆ. ಇದು ನಮ್ಮ ಮನೆ ಒಳಗಡೆ ಇರುವಂತ ಬಾವಿ ಇದು. ಅವ್ರು ದಿನನಿತ್ಯ ಬೆಳಗ್ಗೆ ನೀರ್ ಸೇದ್ಬಿಟ್ಟು ಅದೇ ನೀರಲ್ಲೇ ಪೂಜೆ ಮಾಡ್ತಾರೆ. ಅವ್ರಿಗೆ ಅಭ್ಯಾಸ ಆತರ, ಡೈಲಿ ಅದೇ ನೀರಲ್ಲೇ ಪೂಜೆ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆ ಅದು ಡೈಲಿ ಅಭ್ಯಾಸ ಆಗಿದೆ. ಈ ವಯಸ್ಸಲ್ಲೂ ಇದನ್ನ ಮಾಡ್ತಾರಲ್ವಾ, ಸೊ ಖುಷಿ ಆಗುತ್ತೆ ನನ್ಗೂನುವ. ನೋಡಿ, ಇದು ಕೆಮ್ಮಣ್ಣು ಮತ್ತೆ ಜೇಡಿ ಮಣ್ಣೆಲ್ಲ ಹಚ್ಚಿದಾರಲ್ವಾ, ಅಂದ್ರೆ ಕೆಂಪುಗೆಲ್ಲ ಹಚ್ಚಿದಾರಲ್ಲ, ಅದೆಲ್ಲ ದೀಪಾವಳಿ ಹಬ್ಬದಲ್ಲಿ ಹಚ್ಚುವಂಥದ್ದು. ಅಂದ್ರೆ ಹಬ್ಬ ಮಾಡಿದಾಗ ಅಲ್ಲಿ ಗಂಗೆ ಪೂಜೆ ಅಂತ ಮಾಡ್ತಾರೆ. ಆಗ ಬಾವಿ ಎಲ್ಲ ಪೂಜೆ ಮಾಡಿ ಮಾಡಿರುವಂತದ್ದೆಲ್ಲ ಕೆಮ್ಮಣ್ಣು ಮತ್ತೆ ಜೇಡಿ ಮಣ್ಣು ಅಂತ ಸಿಗುತ್ತೆ. ಸೊ ಅದನ್ನ ಹಚ್ಚಿ ಆತರ ಮಾಡ್ತಾರೆ ದೀಪಾವಳಿ ಹಬ್ಬದಲ್ಲಿ. ಅದು ನಮ್ಮಮ್ಮ ಮನೆ ಕಡೆ ಇರುವಂತ ಪದ್ಧತಿ, ಅದು ಹಬ್ಬದ ಒಂದು ವಿಶೇಷತೆ ಅದು.
ನೋಡಿ, ನಮ್ಮಮ್ಮ ಕೂಡ ನೀರೆಲ್ಲ ಸೈಕೊಂಡು ಪೂಜೆಗಂತ ಹೋದ್ರು. ಚೆನ್ನಾಗಿರುತ್ತೆ ಒಂಥರ ದಿನನಿತ್ಯ ಈ ತರ ಎಲ್ಲ ನೋಡ್ತೀವಲ್ಲ, ಖುಷಿ ಆಗತ್ತೆ. ಬೆಳಗ್ಗೆ ದಿನ ಬೆಳಗ್ಗೆ ಎದ್ದು ಅವರು ಖುಷಿಯಾಗಿರ್ತಾರಲ್ವಾ. ನೋಡಿ, ಇದು ನಮ್ಮಮ್ಮನ ಮನೆ, ನಾನು ಹುಟ್ಟಿ ಬೆಳೆದಂತ ಮನೆ. ಇದು ತುಂಬಾನೇ ಹಳೆಯ ಮನೆ. ಇದು ಒಂದು 40 ವರ್ಷದ ಮನೆ ಅಂದ್ರು ಏನು ತಪ್ಪಾಗ್ಲಾರ್ದು, ಯಾಕಂದ್ರೆ ತುಂಬಾ ಹಳೆ ಮನೆ. ಹೇಗಿದೆಯೋ ಹಾಗೆ ವಿಡಿಯೋ ಮಾಡಿದೀನಿ ನಾನು. ಯಾವುದೇ ತರದ ಅದಕ್ಕೋಸ್ಕರ ನಾನು ವಿಡಿಯೋ ಮಾಡೋಕ್ಕೋಸ್ಕರ ತುಂಬಾ ಕ್ಲೀನ್ ಮಾಡ್ಕೊಂಡು ಅಥವಾ ಪ್ರಿಪ್ರೇಷನ್ ಮಾಡ್ಕೊಂಡು ಆ ಥರ ಎಲ್ಲ ಏನೂ ಮಾಡಿಲ್ಲ. ಅವ್ರು ಹೇಗೆ ಇಟ್ಕೊಂಡಿದಾರೋ ಹಾಗೆ ಮಾಡ್ಕೊಂಡಿರೋಂಥದ್ದು. ಯಾಕಂದ್ರೆ ಅಲ್ಲಿ ಕೆಲಸದವರೆಲ್ಲ ಸಿಗಲ್ಲ, ತುಂಬಾ ಕಷ್ಟ. ಯಾವಾಗ ಆಗುತ್ತೋ ಅವಾಗ ಕ್ಲೀನ್ ಮಾಡ್ಕೊಂತ ಹೋಗ್ತಾರೆ. ಅಂದ್ರೆ ಆ ಇಡೀ ಮನೆಯಲ್ಲಿ ಸರ್ಕು ಅಂದ್ರೆ ತುಂಬಾ ಐಟಮ್ಸ್ ಎಲ್ಲ ಇರುತ್ತಲ್ವಾ, ಸೊ ಅದಕ್ಕೋಸ್ಕರ ಅವರು ಹಬ್ಬದಲ್ಲಿ ಹಬ್ಬ ಹುಣ್ಣಿಮೆ ಅಂದ್ರೆ ಹಬ್ಬ, ಗೌರಿ ಹಬ್ಬ ಅಥವಾ ದೀಪಾವಳಿ ಹಬ್ಬ ಈ ತರದ ಟೈಮಲ್ಲಿ ಅವರು ಫುಲ್ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾರೆ. ಅಲ್ಲಿವರೆಗೂ ಕಸ ಹೊಡೆದು ನೆಲ ಒರೆಸಿ ಈ ತರ ಮೇಂಟೆನೆನ್ಸ್ ಮಾಡ್ತಾರೆ ಡೈಲಿನೂ. ಬಟ್ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡೋದಂಥದ್ದು ಹಳ್ಳಿ ಕಡೆ ಹಬ್ಬದಲ್ಲೇನೆ ಹೆಚ್ಚಾಗಿ ಫುಲ್ ಎಲ್ಲದು ಮನೆಯೆಲ್ಲ ಕ್ಲೀನ್ ಮಾಡುವಂಥದ್ದು. ಅಮ್ಮ ಕೂಡ ಸ್ವಲ್ಪ ಸ್ವಲ್ಪ ಹೂವಿನ ಗಿಡ ಎಲ್ಲ ಹಾಕ್ತಿದ್ರು, ಇವಾಗ ಬಿಟ್ಟಿದ್ದಾರೆ, ಆಗ್ತಿಲ್ಲ ಮೇಂಟೆನೆನ್ಸ್ ಅಂತ. ಅಂದ್ರೆ ಸೇವಂತಿಗೆ ಗಿಡ ಇದೆಲ್ಲ ಹಾಕ್ತಾ ಇದ್ರು, ಇವಾಗ ಆಗ್ತಿಲ್ಲ ಅಂತ ಬಿಟ್ಬಿಟ್ಟಿದ್ದಾರೆ. ಮೇಂಟೆನೆನ್ಸ್ ಎಲ್ಲ ಮಾಡಕ್ ಕಷ್ಟ ಆಗುತ್ತಲ್ವಾ ಒಬ್ರಿಗೆ, ಅದಕ್ಕೇನೆ. ನೋಡಿ ಇಲ್ಲಿ ಈ ತರ ಇದೆ ಮನೆ ಬಾಗ್ಲು ಚಿಕ್ಕದಾಗಿ. ಅವಾಗಿನ ಕಾಲದಲ್ಲಿ ಈ ತರ ಮಾಡ್ತಿದ್ರು ನೋಡಿ. ಈ ತರ ಚಿಲ್ಕ ಅಂತೆಲ್ಲ ಇರೋದು, ಚಿಕ್ಕದಾಗಿದೆ. ಪ್ರಧಾನ ಬಾಗ್ಲು ಇಲ್ಲಿ ಎರಡನೇ ಬಾಗ್ಲು ಇರುತ್ತಲ್ಲ, ಅಲ್ಲಿ ಪ್ರಧಾನ ಬಾಗ್ಲು ಅಂತ ಮಾಡ್ತಿದ್ದಾರೆ. ಅದು ನಿಮ್ಗೆ ಈ ತರ ಕೊಟ್ಟಿದ್ದಾರೆ ನೋಡಿ. ಇದು ಕೈಯಲ್ಲೇ ಕೆತ್ತನೆ ಮಾಡಿರುವಂತದ್ದು ನೋಡಿ, ಡಿಸೈನ್ ಎಲ್ಲ ಇದೆಯಲ್ಲ ಅದು ಅವಾಗಿನ ಕಾಲದಲ್ಲಿ ಅವರು ಕೈಯಲ್ಲೇ ಮಾಡಿರುವಂತದ್ದು. ಇದು ನಮ್ ತಾತ ಮಾಡ್ಸಿರುವಂತದ್ದು ಇದೆಲ್ಲ ನೋಡಿ, ಎಷ್ಟ್ ಚೆನ್ನಾಗಿ ಮಾಡ್ಸಿದ್ದಾರೆ ಅಂತ. ಅವಾಗಿನ ಕಾಲದಲ್ಲಿ ಕೈಯಲ್ಲಿ ಮಾಡ್ತಿದ್ರು ಅಂದ್ರೆ ಇವಾಗೆಲ್ಲ ಮಿಷಿನ್ ಬಂದಿದೆ ಅಲ್ವಾ. ಸೊ ಈ ತರ ಇದ್ ನೋಡಿ, ಇದು ಹಾಲು, ಟಿವಿ ಹಾಲು. ಇದನ್ನ ನಾವು ನಮ್ ಕಡೆ ಹೊರಾಂಡ ಅಂತ ಕರೀತಾರೆ. ಅಂದ್ರೆ ಹೊರಗಡೆ ಇರುವಂತ ಒಂದು ಹಾಲ್ಗೆ ಹೊರಾಂಡ ಅಂತಾನೆ ಹೇಳ್ತಿದ್ದು ಆಗ. ನೋಡಿ ಇದು ಮಾಡಿ ಅಂದ್ರೆ ಮೆತ್ತಿ ಹೋಗುವಂತದ್ದು ಮಾಡಿ ಅಂತಾನು ಕರೀತಾರೆ, ಸ್ಟೆಪ್ಸ್ ಅಂತಾನು ಹೇಳ್ಬೋದು ನೀವು. ನೋಡಿ ಈ ತರ ಮಾಡ್ಸಿದ್ರು, ಮರದ ಒಳಗಡೆಯಿಂದಾನೇ ಈ ತರ ಮಾಡ್ಸಿ ಈ ಹಗ್ಗನ ಇಟ್ಕೊಂಡು ಹತ್ತುವಂತದ್ದು. ಅಲ್ಲಿ ಹಾಲ್ ಮಾತ್ರ ಇದೆ, ಅದಕ್ಕೂ ಮೇಲ್ಗಡೆ ಸ್ಟೋರೇಜ್ ಮಾಡೋದಕ್ಕೆ ಅಂತ ಅಲ್ಲೂ ಮೇಲ್ಗಡೆ ಮತ್ತೆ ಅಟ್ಟ ಮಾಡಿದ್ದಾರೆ. ಸೊ ಮೇಲ್ ನಾನು ಹೋಗಿಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ನನ್ ಮಗಳು ಬಂದ್ಬಿಡ್ತಾಳೆ ಅಂದ್ಬಿಟ್ಟು ನಾವು ಈ ತರ ಲಾಕ್ ಮಾಡಿ ಇಟ್ಟಿರೋದು, ಅದಕ್ಕೇನೆ ನೋಡಿ. ಆಮೇಲೆ ಯಾವಾಗ್ಲೂ ಹೋಗಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ ಅಂತ ನಮ್ಮ ಅಮ್ಮಂಗ್ ಭಯ. ಸೊ ಅದಕ್ಕೆ ಅವ್ರಿಗೆ ತೋರ್ಸ್ಬೇಡಿ ಅಂತ ಬೈತಾರೆ. ನೋಡಿ ಈ ತರ ಲಾಕ್ ಮಾಡಿ ಚಿಲ್ಕ ಇದೆ ನೋಡಿ, ಈ ತರ ಚಿಲ್ಕಗಳು. ಅವಾಗೆಲ್ಲ ಚಿಲ್ಕ ಚಿಲ್ಕ ಅಂತ ಹೇಳ್ತಿದ್ರು, ಈ ತರ ಚಿಲ್ಕಗಳು ಮಾಡಿಸ್ತಿದ್ರು. ಇದ್ ನೋಡಿ ಈ ಕಡೆ ಸೈಡ್ ಇದು ಫುಲ್ ಒಂದು ಹಾಲ್ ಅಲ್ಲ, ಇದು ಟಿವಿ ಹಾಲ್. ಇದು ನಮ್ ತಂದೆ, ಅದು ಅಜ್ಜಿ ತಾತ, ಮತ್ತೆ ಇದು ನಮ್ಮ ತಾತ ಮಲಗ್ತಿರುವಂತ ರೂಮ್ ಇದು ಅವಾಗ. ಸೊ ಇದು ನಮ್ಮ ಅಜ್ಜನ್ ರೂಮ್ ಅಂತಾನೆ ಕರಿತಿದ್ದು. ನೋಡಿ ಇದು ಪ್ರಧಾನ ಬಾಗ್ಲು, ಇದು ನಡು ಮನೆ. ಅವಾಗ ಮುಚ್ಕೆ ಅಂತ ಅಂತಿದ್ರು ನೋಡಿ. ಮುಚ್ಕೆ ಮನೆ ಅಂದ್ರೆ ಈ ತರ ತುಂಬಾ ತಂಪಾಗಿ ಇರ್ಲಿ ಅಂತ ಅವಾಗ ಈ ತರ ಮಾಡ್ತಿದ್ರು, ಮುಚ್ಚಿಗೆ ಮನೆ ಅಂತ ನಾಟದಲ್ಲೇ ಫುಲ್ ಮಾಡ್ತಿದ್ರು. ಸೊ ಈಗ್ಲೂ ಇದೆ ಅದು ನೋಡಿ. ಇದು ಕೂಡ ಅಷ್ಟೇನೆ, ದೇವ್ರ ಮನೆ ಬಾಗ್ಲು ನೋಡಿ ಎಷ್ಟು ಸಿಂಪಲ್ ಆಗಿ ಮಾಡಿದ್ದಾರೆ ಅಂತ. ಆಗಿನ ಕಾಲದಲ್ಲಿ ಚೆನ್ನಾಗೇ ಇದೆ ಅಲ್ವಾ. ಇಲ್ಲಿ ಎರಡು ರೂಮ್ ಇದೆ ನಡು ಮನೇಲಿ ನೋಡಿ. ಇದು ನೆಕ್ಸ್ಟ್ ಊಟದ ಮನೆ. ಇದು ಫುಲ್ ಹಾಲು. ಇಲ್ಲಿ ಎಡಗಡೆಗೆ ಸ್ಟೋರ್ ರೂಮ್ ಅಂತ ನೋಡಿ. ಅವಾಗೆಲ್ಲ ಈ ತರ ಲಾಕ್ ನೋಡಿ, ಈ ತರ ಚಿಲ್ಕಗಳು ಹಿಂಗ್ ನೋಡಿ, ಈ ತರ ಮರದ ಬೀರು ಇದೆ. ಅವಾಗಿನ ಕಾಲದಲ್ಲೆಲ್ಲ ಬೀರುಗಳೆಲ್ಲ ಹಾಗೆ ಮರದ್ದೇ ನೋಡಿ. ಆ ತರ ಸ್ಟೋರೇಜ್ ಮಾಡಿ ಇಟ್ಕೊಳಕ್ಕೆಲ್ಲ ಆ ತರ ಡಬ್ಬಗಳೆಲ್ಲ ಇಟ್ಕೊಳಕ್ಕೆ ಕಾಳು ಕಡಿ ಎಲ್ಲ ಸೊ ಆ ತರ ಮಾಡಿ ಇಟ್ಕೊಂಡಿದ್ದಾರೆ. ಹಾಗೆ ಪತಾಸು ಅಂತ ಚಿಕ್ಕದಾಗಿ ಇದು ಹಾಸಿಗೆ ದಿಂಬುಗಳು ಅಥವಾ ಸೋಫಾ ಕವರ್ಗಳು ಏನಾದ್ರು ಸ್ಟೋರೇಜ್ ಮಾಡಿ ಇಟ್ಕೊಳಕ್ಕೆ ಅಂತ ಇದು ಮಾಡ್ಸಿರುವಂತದ್ದು. ಈ ತರ ಇದೆ, ಸ್ಟೋರೇಜ್ ಎಲ್ಲ ಇಟ್ಕೋಬೋದಲ್ವಾ ಆ ತರ. ಇದು ಸ್ಟೋರ್ ರೂಮು. ಆನಂತರ ಫ್ರಿಜ್ಜು. ಸೊ ಫ್ರಿಜ್ಜು ಹೆಸರಿಗಷ್ಟೇ ಫ್ರಿಜ್ಜು. ಸೊ ಅದ್ರಲ್ಲಿ ತುಂಬಾ ಕಡಿಮೆ, ಅಂದ್ರೆ ಇಲ್ಲಿ ಮಳೆ ಜಾಸ್ತಿ ಅಲ್ವಾ, ಮಳೆಗಾಲದಲ್ಲಾಗ್ಲಿ ಅಥವಾ ಚಳಿಗಾಲದಲ್ಲಾಗ್ಲಿ ಸ್ವಲ್ಪ ಕಡಿಮೆ ಯೂಸ್ ಮಾಡ್ತಾರೆ. ಎಷ್ಟೇ ಫ್ರಿಜ್ ಇದ್ರೂ ತರಕಾರಿನ ನಮ್ ಕಡೆ ಆಚೆ ಕಡೆನೇ ಇಡೋದು ಸ್ವಲ್ಪ ಹೆಚ್ಚಾಗಿ, ಅವರಿಗೆ ಕಡಿಮೆ ಅದ್ರೊಳಗಡೆ ಇಡೋವಂಥದ್ದು. ನೋಡಿ, ಡೈನಿಂಗ್ ಟೇಬಲ್ಗೆ ನನಗನ್ಸ್ದಂಗೆ ಒಂದ್ 30 ವರ್ಷ ಆಗಿರ್ಬೋದೇನೋ ಅವಾಗಿಂದ ಇದೆ ಇದು. ಇದ್ರೇನು ನಾವೇನು ಹೊಸದಾಗಿ ಏನು ಆಲ್ಟ್ರೇಷನ್ ಮಾಡ್ಸಕ್ ಹೋಗಿಲ್ಲ ಯಾವ್ದೂನು, ಸುಮ್ನೆ ವೇಸ್ಟ್ ಅಂತ ಅಷ್ಟನ್ನೇ. ನೋಡಿ ಇದು ತರಕಾರಿಗಳು ನೋಡಿ, ಅಷ್ಟು ಫ್ರಿಡ್ಜ್ ಇದ್ರೂ ತರಕಾರಿ ನಮ್ಮ ಮನೇಲಿ ಆಚೆನೆ ಹೆಚ್ಚಾಗಿ ಇಡುವಂಥದ್ದು. ಇನ್ನೇನು ಕ್ಯಾರೆಟು ಈ ತರದ್ ಮಾತ್ರ ಫ್ರಿಡ್ಜ್ ಅಲ್ಲಿ ಇಟ್ಕೊಂತಾರೆ ಅಷ್ಟೇನೆ. ಇದು ಫಿಲ್ಟರು. ನೋಡಿ, ಡೈನಿಂಗ್ ಟೇಬಲ್ ಮೇಲೆ ನಮ್ಮ ಮನೆಗಳಲ್ಲಿ ಈ ತರ ಉಪ್ಪಿನಕಾಯಿ, ಉಪ್ಪು ಇದೆಲ್ಲ ಇಟ್ಬಿಟ್ಟಿರ್ತಾರೆ. ಮಿಡಿ ಉಪ್ಪಿನಕಾಯಿ ನಮ್ ಕಡೆ ಫೇಮಸ್ ಅಲ್ವಾ ಮಿಡಿ ಉಪ್ಪಿನಕಾಯಿ. ಇದು ಮಿಡಿ ಸಿಕ್ಕಿರ್ಲಿಲ್ಲ ಅಂದ್ಬಿಟ್ಟು ತಗೊಂಡ್ ಬಂದಿರೋದು. ಬಟ್ ಮಿಡಿ ಉಪ್ಪಿನಕಾಯಿ ಇಲ್ಲ ಅಂದ್ರೆ ಇವ್ರಿಗೆ ಊಟನೇ ಹೋಗಲ್ಲ, ಆ ತರ ಅಷ್ಟು ಇಷ್ಟ. ಸೊ ಅದಕ್ಕೋಸ್ಕರ ತಂದಿಟ್ಕೊಂಡಿರ್ತಾರೆ. ನಮ್ಮಮ್ಮ ಕೂಡ ಹಾಕ್ತಾರೆ ಮಿಡಿ ಉಪ್ಪಿನಕಾಯಿನ. ನೋಡಿ, ಇದು ಕಿಚನ್ನು ಅಂದ್ರೆ ಅಡ್ಗೆ ಮನೆ. ಇಲ್ಲಿ ಸಿಂಪಲ್ ಆಗಿ ಮಾಡ್ಕೊಂಡಿರ್ತಾರೆ. ನಾನು ಹೇಗೆ ಇಟ್ಕೊಂಡಿದ್ರು ಹಾಗೆ ತೋರಿಸ್ತಾ ಇದೀನಿ, ಅಡ್ಗೆ ಮಾಡ್ತಾ ಇರೋ ಹಾಗೇನೆ. ಅಂದ್ರೆ ಬೆಳಗ್ಗೆ ತಿಂಡಿಗೆ ಅಡಿಗೆಗೆಲ್ಲ ರೆಡಿ ಮಾಡ್ಕೊಂತಿರ್ತಾರಲ್ಲ ಅವಾಗ್ಲೇನೆ. ನೋಡಿ, ಇದು ಉಪ್ಪಿಗೆ ಹಾಕಿಟ್ಕೊಂಡಿರುವಂತ ಮಿಡಿ ಉಪ್ಪಿನಕಾಯಿ, ಇದು ಅಪ್ಪೆ ಮಿಡಿ. ಇದು ಉಪ್ಪಿಗೆ ಹಾಕಿಟ್ಕೊಂಡಿದಾರಲ್ವಾ, ಇದು ಅಮ್ಮ ಸಿಕ್ಕಿದ್ ಅನ್ಸುತ್ತೆ ಹಾಕಿಟ್ಕೊಂಡಿದ್ದಾರೆ. ಹಾಗೆ ಇದು ಆಮ್ಟೆಕಾಯಿ ಮಿಡಿ ಚಿಕ್ಕದು, ಅದನ್ನು ಕೂಡ ಹಾಕಿಟ್ಕೊಂಡಿದ್ದಾರೆ. ಬಿಡಲ್ಲ, ಆ ತರ ಎಲ್ಲ ಹಾಕಿ ಅವರು ಉಪ್ಪಿನಕಾಯಿ ಹಾಕ್ತಾ ಇರ್ತಾರೆ. ಬಟ್ ಇವಾಗ ಮಿಡಿ ಅಷ್ಟೊಂದ್ ಸಿಗ್ತಾ ಇಲ್ಲ ಅಲ್ವಾ, ಅದಕ್ಕೆ ಹಾಕೋದ್ ಕಡಿಮೆ ಆಗಿದೆ. ನೋಡಿ, ಬೆಲ್ಲ ಗುಳ್ಳ, ಜೋನಿ ಬೆಲ್ಲ, ಇದನ್ನ ಡೈಲಿ ಸಾಂಬಾರ್ಗೆಲ್ಲ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತಾರೆ ನಮ್ ಕಡೆ, ಅಂದ್ರೆ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ ಅಂತ. ಅದಕ್ಕೋಸ್ಕರ ಅವರು ಇರುವೆ ಬರುತ್ತೆ ಅಂದ್ಬಿಟ್ಟು ಬಾಕ್ಸ್ ಅಲ್ಲಿ ಹಾಕಿ ಅದಕ್ಕೆ ಕೆಳಗಡೆ ನೀರ್ ಹಾಕ್ಬಿಟ್ಟು ಆ ತರ ಇಡ್ತಾರೆ. ಯಾಕಂದ್ರೆ ಇರುವೆ ತುಂಬಾನೇ ಅಲ್ವಾ ಮಲೆನಾಡ್ ಕಡೆ ಜಾಸ್ತಿ ಬೇಗನೆ ಬಂದ್ಬಿಡುತ್ತೆ. ಅದಕ್ಕೇನೆ ನೋಡಿ ಅಡ್ಗೆ ಮನೆ ಹೇಗಂದ್ರೆ ತಿಂಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ರು, ಅಡ್ಗೆಗೆಲ್ಲ ರೆಡಿ ಮಾಡ್ತಾ ಇದ್ರು. ಸೊ ಆ ಇದ್ರಲ್ಲೇನೆ ನಾನು ಶೂಟ್ ಮಾಡ್ಕೊಂಡಿರೋದು. ಇನ್ನೇನು ಸಪ್ರೇಟ್ ಆಗಿ ಅದಕ್ಕೋಸ್ಕರ ಏನು ನಾನು ರೆಡಿ ಕ್ಲೀನ್ ಆಗಿ ಇಟ್ಬಿಟ್ಟು ಆ ಥರ ಹೋಗ್ಲಿಲ್ಲ ನಾನು, ಪ್ರಿಪ್ರೇಷನ್ ಆಗ್ತಾ ಇತ್ತಲ್ವಾ ಅದಕ್ಕೇನೆ. ನೋಡಿ ಇಲ್ಲಿ ಬಾವಿ ಕಟ್ಟೆಗೆ ಹೋಗೋದಿದು. ಇದೇ ಡೋರು ಓಪನ್ ಮಾಡಿದ್ರೆ, ಈ ಬಾಗಿಲನ್ನ ತೆಗೆದ್ರೆ ಇಲ್ಲೇನೆ ಬಾವಿ ಕಟ್ಟೆ. ಅಂದ್ರೆ ಇಲ್ಲಿ ಅಡ್ಗೆಗೆಲ್ಲ ಯೂಸ್ ಮಾಡ್ತಾರೆ, ಮತ್ತೆ ಕುಡಿಯೋದಕ್ಕೂ ಕೂಡ ನಾವು ಇದೇ ಬಾವಿ ನೀರ್ನೇ ಕುಡಿಯೋದು. ಮಳೆಗಾಲದಲ್ಲಿ ಇದ್ರ ವಿಶೇಷತೆ ಏನಂದ್ರೆ ಯಾವಾಗ್ಲೂ ಈ ಬಾವಿ ನೀರು ತುಂಬಿ ಉಕ್ಕರಿತಾ ಇರುತ್ತೆ. ಅದಕ್ಕೋಸ್ಕರ ಅಲ್ಲಿ ಪೈಪ್ ಇಟ್ಟಿದ್ದಾರೆ ನೋಡಿ, ಅದೇ ಆ ನೀರು ತುಂಬಿ ಹೋದ ತಕ್ಷಣ ಅದು ತುಂಬ್ತಾ ಬಂದಂಗು ಅಲ್ಲಿ ಹೋಗ್ತಾ ಹೋಗುತ್ತೆ ಹೊರಗಡೆ. ಮಳೆಗಾಲದಲ್ಲಿ ಪ್ರತಿ ಮಳೆಗಾಲಕ್ಕೂ ನಮ್ಮನೇಲಿ ಬಾವಿ ನೀರು ಉಕ್ಕರಿದೇ ಹರಿಯುತ್ತೆ. ಸೊ ಅದೊಂದು ನಮ್ಮ ಮನೇಲಿ ಇರುವಂತದ್ದು. ಮತ್ತೆ ನಮ್ಮನೇಲಿ ನೀರಿಗಂತೂ ಬರಗಾಲನೇ ಇಲ್ಲ, ದೇವ್ರ ದಯೆಯಿಂದ ಆತರ ಯಾವತ್ತೂ ನಮ್ಗೆ ನೀರಿಗೆ ನಮ್ಗೆ ತೊಂದರೆ ಕೊಟ್ಟಿಲ್ಲ. ಬೋರು ಎಲ್ಲ ಇದೆ, ಬಟ್ ಬೋರ್ ಇತ್ತೀಚೆಗೆ ತೆಗ್ಸಿರುವಂತದ್ದು. ಆದ್ರೆ ಈಗ್ಲೂ ನಮ್ಮನೇಲಿ ಕುಡಿಯೋದಕ್ಕೆ ಅಡಿಗೆಗೆ ಎಲ್ಲ ಯೂಸ್ ಮಾಡೋದು ಇದನ್ನೇ. ಸ್ನಾನಕ್ ಮಾತ್ರ ಬೋರ್ ನೀರ್ನ ಇವಾಗ ಯೂಸ್ ಮಾಡ್ತಾ ಇರೋದು. ಮುಂಚೆ ಎಲ್ಲ ಇದೇ ಬಾವಿ ನೀರ್ನೇ ನಾವೆಲ್ಲದಕ್ಕೂ ಯೂಸ್ ಮಾಡ್ತಿದ್ದಿದ್ದು. ನೋಡಿ ನಮ್ಮಮ್ಮ ಹೇಳಿದ್ನಲ್ವಾ, ಡೈಲಿ ಬೆಳಗ್ಗೆ ಅವರು ಈ ನೀರ್ನ ತೆಗ್ದ್ಬಿಟ್ಟು ಅವ್ರು ಅದೇ ನೀರಲ್ಲೇ ಪೂಜೆ ಮಾಡ್ತಾರೆ. ಸೊ ಅವ್ರಿಗೆ ದಿನನಿತ್ಯ ಅವ್ರಿಗೆ ಅಭ್ಯಾಸ ಆಗೋಗಿದೆ. ಸೊ ಒಂಥರ ಖುಷಿ ಆಗುತ್ತೆ, ಈಗ್ಲೂ ಈ ತರ ಎಲ್ಲ ನಡ್ಸ್ಕೊಂಡು ಹೋಗ್ತಿದಾರಲ್ಲ ಅಂತ ಖುಷಿ ಆಗುತ್ತೆ. ಹಾಗೆ ಇಲ್ಲಿ ಹಿಂದೆ ಬಾಗ್ಲು ಕೂಡ ಇದೆ ನೋಡಿ ಅಲ್ಲಿ. ಅವಾಗೆಲ್ಲ ಇಲ್ಲೇನೆ ಅಂದ್ರೆ ಯಾರಾದ್ರೂ ಕೆಲಸದವ್ರು ಬಂದ್ರೆ ಇಲ್ಲೇ ಮಾತಾಡ್ಸಕ್ ಹತ್ರ ಆಗುತ್ತಲ್ವಾ, ಸೊ ಇದೇ ಡೋರ್ ನೋಡಿ ಅದು. ಇದ್ ನೋಡಿ ತಿರ್ಸಾ ಕಲ್ಲು, ಅಂದ್ರೆ ಅವಾಗಿನ ಕಾಲದ ಕಲ್ಲುಗಳು. ಆ ಕಲ್ಲಲ್ಲಿ ನಮ್ಮಮ್ಮ ಎಷ್ಟ್ ಚಟ್ನಿ ಮಾಡಿದಾರೋ ಹೇಳಕ್ಕೆ ಆಗಲ್ಲ, ಅಷ್ಟು ಖಾರ ಚಟ್ನಿ ರುಬ್ಬಿದ್ದಾರೆ. ಆಗ ಎಲ್ಲ ಇದ್ರಲ್ಲೇ ಅಲ್ವಾ ರುಬ್ತಿದ್ದು, ಅವಾಗೆಲ್ಲ ನಮ್ಮಮ್ಮ ಇದ್ರಲ್ಲೇ ಖಾರ ರುಬ್ಬೋದು, ಪ್ರತಿಯೊಂದು ಇದನ್ನೇ ಇದ್ರಲ್ಲೇ ಯೂಸ್ ಮಾಡ್ತಿದ್ರು. ಇದು ನೋಡಿ ಹಾರೆಕೋಲು ಅವಾಗಿನ ಕಾಲದ್ದು. ನೋಡಿ ಬಾವಿ ಕಟ್ಟೆಯಲ್ಲಿ ಇಲ್ಲೇ ಒಂದು ಡೋರ್ ಕೂಡ ಮಾಡ್ಸಿಟ್ಕೊಂಡಿರ್ತಾರೆ. ಯಾಕಂದ್ರೆ ಇಲ್ಲಿ ಅಡ್ಗೆ ಮನೇಲೆ ಅಲ್ವಾ ಅಮ್ಮಂದ್ರೆಲ್ಲ ಹೆಚ್ಚಿಗೆ ಇರೋದು. ಸೊ ಆಗ ಕೆಲಸದವ್ರು ಬಂದ್ರೆ ಇಲ್ಲಿ ಮಾತಾಡ್ಸಿ ಆರಾಮಾಗಿ ಅವ್ರನ್ನ ಕಳಿಸ್ತಿದ್ರು. ಸೊ ಇಲ್ಲಿಂದಾನೇ ಮಾತಾಡ್ಸಿದ್ರು. ನೋಡಿ ಇದು ದೀಪಾವಳಿಲಿ ಮಾಡಿರುವಂತದ್ದು ಇದೆಲ್ಲ. ಇಲ್ಲೂ ಕೂಡ ಡೋರ್ ಇದೆ. ಸುಮಾರು ಡೋರ್ಗಳು ಹಿಂದೆ ಈ ಕಡೆ ಲೆಫ್ಟ್ ಅಲ್ಲಿ ಮತ್ತೆ ಹಿಂದೆ ಬಾಗ್ಲು, ತುಂಬಾ ಬಾಗ್ಲುಗಳಿದೆ ಈ ಮನೆಗೆ. ನೋಡಿ ಇದು ಹಿಂದೆ ಇಲ್ಲಿ ಫುಲ್ ಈ ತರ ಬಾಳೆ ಸ್ವಲ್ಪ ಸ್ವಲ್ಪ ಹಾಕೊಂಡಿದ್ದಾರೆ ಅಷ್ಟೇನೆ. ಮತ್ತೆ ತೆಂಗಿನ ಮರ ಇದೆ, ಒಂದು ಮಾವಿನ ಮರ. ಸೊ ಈ ತರ ಹಾಕೊಂಡು ಗಿಡಗಳು ಸ್ವಲ್ಪ ಸ್ವಲ್ಪ ಗಿಡಗಳಿದೆ. ಮುಂಚೆ ಎಲ್ಲ ಇದೆಲ್ಲ ಗಿಡಗಳೆಲ್ಲ ಹಾಕೊಂಡಿದ್ರು ನಮ್ಮಮ್ಮ. ಇವಾಗೆಲ್ಲ ಏನು ಮೇಂಟೆನೆನ್ಸ್ ಆಗ್ತಿಲ್ಲ ಅಂತ ಮಾಡ್ತಿಲ್ಲ ಅಮ್ಮ ಇವಾಗ.
ಹೇಳಿದ್ನಲ್ವಾ ಅವ್ರಿಗೂ ಆಗ್ತಾ ಇಲ್ಲ ಇವಾಗ ಅಂತ. ನೋಡಿ ಈ ತರ. ಆಮೇಲೆ ಇಲ್ಲಿ ಸೌದೆ ಒಲೆ, ಗೊತ್ತಿದೆಯಲ್ವಾ, ಹಂಡೆ ಒಲೆ ಅಂದ್ರೆ ಹಂಡೆ ಎಲ್ಲ ನೀರು ಕಾಯಿಸೋದಾದ್ರೆ ನಮ್ ಕಡೆ ಮುಂಚೆ ಒಳಗಡೆ ಇತ್ತು. ಸೊ ಈಗ ಫುಲ್ ಕಪ್ಪಾಗೋಗುತ್ತೆ ಮನೆ ಎಲ್ಲ, ಹೊಗೆ ಆಗ್ಬಿಟ್ಟು ಕಪ್ಪಾಗುತ್ತೆ ಅಂತ ಇತ್ತೀಚೆಗೆ ಹೊರಗಡೆ ಮಾಡ್ಸಿದ್ದಾರೆ. ಸೋಲಾರು ಎಲ್ಲ ಇದೆ, ಬಟ್ ಅಂದ್ರೂನು ಸೌದೆ ಒಲೆ ನಿಮ್ಗೆ ಮಳೆಗಾಲದಲ್ಲಿ ಬೇಕೇ ಬೇಕಲ್ವಾ, ಹಳ್ಳಿಗಳಲ್ಲಿ, ಮಲೆನಾಡಲ್ಲಿ ಬೇಕೇ ಬೇಕಾಗತ್ತೆ. ಸೊ ಅದಕ್ಕೇನೆ ನೋಡಿ ಇದು ಸೌದೆ ಒಲೆ. ಹಾಗೆ ಇದು ಎಕ್ಸ್ಪೆಷಲಿ ಹೇಳಲೇಬೇಕು, ಮಲೆನಾಡ್ ಸ್ಪೆಷಲ್ಲು ಹೊಯ್ಯಪ್ಪಳ. ಅದಕ್ಕೋಸ್ಕರ ನಮ್ಮಮ್ಮ ಅಕ್ಕಿ ನೆನೆಸಿದ್ರು ನೋಡಿ. ಈ ಹೊಯ್ಯಪ್ಪಳದ ಬಗ್ಗೆ ಎಷ್ಟು ಅಂದ್ರೆ ಅಷ್ಟು ಇಷ್ಟಪಡುವಂಥದ್ದು ಅಂದ್ರೆ ಮಲೆನಾಡಲ್ಲಿ ರೆಸಿಪಿ ಇದೇನೆ. ನಾನು ಇದಕ್ಕೋಸ್ಕರ ನಿಮ್ಗೆ ತೋರ್ಸೋಣ ಅಂತ ಬಂದಿದ್ದು ನೋಡಿ. ನಮ್ಮ ಮನೇಲಿ ಇದು ಕೆಂಪು ಅಕ್ಕಿ ಬರುತ್ತಲ್ವಾ, ಫುಲ್ ಸಿಪ್ಪೆ ಇರುವಂತ ಅಕ್ಕಿ, ಸ್ವಲ್ಪ ದಪ್ಪ ಅಕ್ಕಿ ಸಿಗುತ್ತೆ. ಅಂದ್ರೆ ಊರಲ್ಲೇ ಬೆಳೆದಿರುವಂತ ಅಕ್ಕಿ, ಅದನ್ನ ಕೂಡ ಮಾಡಿಸ್ಕೊಂಡ್ ಬಂದಿದ್ರು. ಅದನ್ನ ನೆನ್ಸಿದ್ವಿ, ಒಂದು 5ರಿಂದ 6 ಸೇರ್ ನೆನ್ಸ್ಕೊಂಡಿದ್ವಿ. ಈ ಅಕ್ಕಿ ಚೆನ್ನಾಗಿ ತೊಳೆದ್ಬಿಟ್ಟು ಒಂದ್ 3 ದಿನ ನೀರಲ್ಲಿ ನೆನ್ಸಿಟ್ಕೋಬೇಕು. ಬಟ್ ಹೊಯ್ಯಪ್ಪಳ ಮಾಡೋದು ಈ ಸಾಗರ, ಶಿವಮೊಗ್ಗ ಮತ್ತೆ ದಾವಣಗೆರೆ ಈ ಕಡೆ ಸೈಡ್ ಮಾತ್ರ ಹೆಚ್ಚಾಗಿ ಮಾಡುವಂಥದ್ದು. ಅಲ್ಲಿ ಹಸಿದ್ ಕೂಡ ತಿಂತಾರೆ, ತುಂಬಾನೇ ಚೆನ್ನಾಗಿರುತ್ತೆ. ಅಷ್ಟು ಪ್ರಿಯರು ಅಂದ್ರೆ ನೀವು ಎಷ್ಟು ಇಷ್ಟಪಡ್ತಾರೆ ಅಂದ್ರೆ ಅಷ್ಟು ಇಷ್ಟಪಟ್ಟು ತಿಂತಾರೆ. ಅದ್ ಮಾಡ್ದಾಗ ಕರ್ದಿಲ್ಲ ಅಂದ್ರೆ ಬೇಜಾರು ಕೂಡ ಮಾಡ್ಕೋತಾರೆ. ಅಷ್ಟು ಹೋಳ್ಗೆ ಊಟ ಕೊಟ್ಟರು ಅವ್ರು ಅಷ್ಟು ಇಷ್ಟಪಡಲ್ಲ. ಹಪ್ಪಳ ಸಿಕ್ತು ಅಂದ್ರೆ ಒಂಥರ ಖುಷಿಯಾಗೋಗುತ್ತೆ ಎಲ್ಲರಿಗೂನು. ಅದ್ರಲ್ಲೂ ಮದ್ವೆ ಕರಿಯಕ್ ಬಂದವರಿಗಂತೂ ಹಪ್ಪಳ ಸಿಕ್ಬಿಟ್ರೆ ಅಷ್ಟು ಖುಷಿ ಆಗೋಗುತ್ತೆ ಅಲ್ವಾ. ನೋಡಿ ಈ ತರ ಜೀರಿಗೆ, ಕೊತ್ತಂಬರಿ ಇದನ್ನ ಒಣಸಿಟ್ಕೊಂಡಿರ್ತಾರೆ. ಅಂದ್ರೆ ಜೀರಿಗೆನ ಒಂದು ಕಾಲ್ ಭಾಗ ಆಗೋಷ್ಟು ಹಾಕೊಂಡಿರ್ತಾರೆ, ಕೊತ್ತಂಬರಿ ಒಂದ್ ಸ್ವಲ್ಪ ಅಂದ್ರೆ ಜಾಸ್ತಿ ಇರುತ್ತೆ ಕ್ವಾಂಟಿಟಿ. ಸೊ ಅಷ್ಟು ಹಿಟ್ಟಿಗೂ ಆಗ್ಬೇಕಲ್ವಾ, ಅದಕ್ಕೇನೆ ಒಂದು 4-5 ಸ್ಪೂನ್ ಆಗೋಷ್ಟು ದೊಡ್ಡ ಸ್ಪೂನಲ್ಲಿ ಕೊತ್ತಂಬರಿ ತಗೊಂಡಿದ್ದಾರೆ, ಒಂದು 3 ಸ್ಪೂನ್ ಆಗೋಷ್ಟು ಜೀರಿಗೆ ತಗೊಂಡಿದ್ದಾರೆ ದೊಡ್ಡ ಸ್ಪೂನಲ್ಲಿ. ಇದನ್ನ ಇವಾಗ ನಾನು ಪುಡಿ ಮಾಡ್ಕೊಂಡ್ ಬಂದಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಫೈನ್ ಆಗಿ ಪುಡಿ ಆಯ್ತು ಅಂದ್ರೆ, ಬಿಸಿಲಲ್ಲಿ ಒಣಗಿಸಿದ್ರಲ್ವಾ, ಸ್ವಲ್ಪನೂ ಅಂಟ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಫೈನ್ ಆಗಿ ಪುಡಿ ಆಗಿದೆ ನೋಡಿ. ಸಮ್ಮರ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಇದು ಪುಡಿ ಆಗಿದೆ. ಹಾಗೆ ಈರುಳ್ಳಿ ಕೂಡ ಕಟ್ ಮಾಡಿ ಇಟ್ಟಿದ್ರು, ಸೊ ನಾನು ಹೆಲ್ಪ್ ಮಾಡ್ತಾ ಇದ್ದೆ. ಈರುಳ್ಳಿ ಒಂದ್ 3-4 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು. ಅಂದ್ರೆ ಅಷ್ಟು ಹಿಟ್ಟಿಗೂ ಬೇಕಲ್ವಾ, ಅದಕ್ಕೇನೆ ಒಂದು 3-4 ಆಗೋಷ್ಟು ಈರುಳ್ಳಿನ ಚಿಕ್ಕದಾಗಿ ಅಂದ್ರೆ ಮೀಡಿಯಂ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಒಂದು 4-5 ಗೆಡ್ಡೆ ಬೇಕಿದಕ್ಕೆ, ರುಚಿ ಆಗುತ್ತೆ ಅಂತ ಅಷ್ಟೇನೆ. ಈಗ ರುಬ್ಬಿಟ್ಕೊಂಡಿದ್ವಲ್ಲ, ಅಂದ್ರೆ ಪುಡಿ ಮಾಡಿ ಇಟ್ಕೊಂಡಿದ್ವಲ್ವಾ ಜೀರಿಗೆ ಮತ್ತೆ ಕೊತ್ತಂಬರಿ ಪುಡಿನ, ಅದನ್ನ ಸ್ವಲ್ಪ ಸ್ವಲ್ಪ ಹಾಕೋತಾ ಹಾಕೋತಾ ರುಬ್ಕೋಬೇಕು, ಖಾರ ಮಾಡ್ಕೋಬೇಕಲ್ವಾ ಅದಕ್ಕೇನೆ. ಈ ಖಾರದ ಪುಡಿ ಕೂಡ ಅದಕ್ಕೆ ಅಂತಾನೆ ಹೊಸದಾಗಿ ಪುಡಿ ಮಾಡಿಸಿಟ್ಕೊಂಡಿರ್ತಾರೆ ಅವರು.
ಅಂದ್ರೆ ಹಪ್ಪಳ ಮಾಡ್ಬೇಕು ಅಂತಾನೆ ಹೊಸ ಖಾರ ಪುಡಿಲೇ ಮಾಡ್ತಾ ಇರೋದು. ಈ ವರ್ಷದ ಖಾರ ಪುಡಿ ಅದಕ್ಕೆ ಅಂತಾನೆ ಮಾಡಿಸ್ತಾರೆ ನಮ್ ಕಡೆ. ಹಪ್ಪಳಕ್ಕೂ ಆಗುತ್ತೆ ಮತ್ತೆ ಅಡ್ಗೆಗೂ ಆಗುತ್ತೆ ಅಂತ ಅವಾಗ್ಲೇ ಮಾಡಿಸ್ಬಿಡ್ತಾರೆ, ಬೇಸಿಗೆಯಲ್ಲೆಲ್ಲ ಮಾಡಿಸಿಟ್ಕೊಬಿಡ್ತಾರೆ. ನೋಡಿ, ಇದನ್ನ ಇವಾಗ ಫೈನ್ ಆಗಿ ನಾನು ರುಬ್ಕೊಂಡ್ ಬರ್ತಾ ಇದೀನಿ. ಫುಲ್ ಹೆಂಗೆ ಅಂದ್ರೆ ಚಟ್ನಿ ಅಷ್ಟು ಫೈನ್ ಆಗಿ ರುಬ್ಬಿರ್ಬೇಕು, ಸ್ವಲ್ಪನೂ ತರಿ ತರಿ ಬೇಡ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಲ್ವಾ. ಈ ತರ ಖಾರನ ರುಬ್ಬಿಟ್ಕೋತಾ ಹೋದ್ರೆ ಆಯ್ತು. ಇದೇ ತರನೇ ಸ್ವಲ್ಪ ಸ್ವಲ್ಪ ಹಾಕೋತಾ ಹಾಕೋತಾ ರುಬ್ಕೊಂಡಿರೋದು ನಾನು. ಈ ತರ ಖಾರ ಮಾಡಿಟ್ಕೊಂಡ್ರೆ ನೀವು ಆಗ ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡ್ಕೊಂತ ನೀವು ಹಪ್ಪಳಕ್ಕೆ ಯೂಸ್ ಮಾಡ್ಬೋದು. ಹಪ್ಪಳದ್ದು ಹಿಟ್ಟಿಗೆ ಅಂದ್ರೆ ತುಂಬಾ ಒಂದೇ ಸಲ ನೀವು ಖಾರ ಇದಕ್ಕೆ ಅಂದ್ರೆ ಖಾರದ ಪುಡಿನ ಹೆಚ್ಚಿಗೆ ಹಾಕೋದ್ ಬೇಡ. ಯಾಕಂದ್ರೆ ನಿಮ್ಗೆ ಖಾರ ತುಂಬಾ ಖಾರ ಹಾಕಿದಾಗ ಈ ಮಸಾಲ ಎಲ್ಲ ಸಿಗೋದೇ ಇಲ್ಲ. ಅದಕ್ಕೇನೆ ನೋಡಿ ಇವಾಗ ರುಬ್ಬಿಟ್ಕೊಂಡಾಯ್ತಲ್ವಾ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದೀವಿ. ಮತ್ತೆ ಹಿಟ್ಟಿಗೆ ಕೂಡ ಹಾಕೋತೀವಲ್ವಾ, ಈ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂತ ಇದೀವಿ. ಹಿಟ್ಟಿಗೆ ಸೇರ್ಸೋದ್ರಿಂದ ಉಪ್ಪು ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕೊಂಡಿರೋದು. ಮತ್ತೆ ಹಿಟ್ಟು ರುಬ್ಬಿಟ್ಟಿರ್ತೀವಲ್ಲ ಅವಾಗ್ಲೂ ಬೇಕಾಗತ್ತೆ ಉಪ್ಪು, ಅದಕ್ಕೇನೆ ನಾವ್ ಇವಾಗ ಹಾಕಲ್ಲ ಹೆಚ್ಚಿಗೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕಿರ್ತೀವಿ. ನೋಡಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಖಾರನ ಇವಾಗ ಪಕ್ಕಕ್ಕೆ ಇಟ್ಕೊಂಡು ರೆಡಿ ಆಗಿದೆ ಅಲ್ವಾ ಈ ಖಾರ. ಇವಾಗ ನಾವು ಹಪ್ಪಳದಕ್ಕಿ ನೆನ್ಸಿದ್ವಲ್ವಾ, ಅದನ್ನ ನಾನು ಇವಾಗ ಗ್ರೈಂಡರ್ಗೆ ಹಾಕ್ತಾ ಇದ್ದೀನಿ. ಈ ಗ್ರೈಂಡರ್ ಏನಂದ್ರೆ ವರ್ಷಕ್ಕೆ ಒಂದೇ ಸಲ ಯೂಸ್ ಮಾಡೋದು, ಯಾಕಂದ್ರೆ ಅಷ್ಟೊಂದು ಯೂಸ್ ಮಾಡಲ್ಲ ನಮ್ಮ ಮನೆಯಲ್ಲಿ. ಅಂದ್ರೆ ದೋಸೆ ಇಡ್ಲಿಗೆಲ್ಲ ಯೂಸ್ ಮಾಡಲ್ಲ, ಯಾಕಂದ್ರೆ ಅಷ್ಟು ಬೇಡ ಅಲ್ವಾ. ಯಾರು ಗ್ರೈಂಡರ್ನ ಯೂಸ್ ಮಾಡಲ್ಲ ಇವಾಗ ಹೆಚ್ಚಾಗಿ, ತುಂಬಾ ಜನ ಇದ್ರೆ ಬೇಕಾಗುತ್ತೆ. ನೋಡಿ ಈ ತರ ವರ್ಷಕ್ಕೊಂದ್ಸಲ ಯೂಸ್ ಮಾಡೋದ್ರಿಂದ ಈ ತರ ನಿಂತ್ಕೊಳ್ಳುತ್ತೆ. ಅದಕ್ಕೆ ಸ್ವಲ್ಪ ರನ್ ಮಾಡಿದ್ರೆ ಆಮೇಲೆ ರನ್ ಆಗುತ್ತೆ. ಹಪ್ಪಳದಕ್ಕಿ ಮಾತ್ರ ಯೂಸ್ ಮಾಡುವಂಥದ್ದು ಇದನ್ನ. ನಮ್ ಕಡೆ ಹೆಚ್ಚಾಗಿ ಇವ್ರೇನಕ್ಕೂ ಯೂಸೇ ಮಾಡಲ್ಲ. ಸೊ ಜನ ಕಡಿಮೆ ಇರ್ತಾರಲ್ವಾ ಇವಾಗ, ಅದಕ್ಕೇನೆ. ನೋಡಿ ಇವಾಗ ಚೆನ್ನಾಗಿ ಇದು ರುಬ್ಕೋತಾ ಬಂತಲ್ವಾ. ಸ್ವಲ್ಪ ತರಿ ತರಿ ಇದ್ದಂಗೆನೆ ಒಂದ್ ಎರಡು ಹುಟ್ಟು ಆಗುವಷ್ಟು ನಾನು ಒಂದ್ ಪಾತ್ರೆಗೆ ತಗೋತಾ ಇದ್ದೀನಿ. ಯಾಕಂದ್ರೆ ಇದನ್ನ ಅಂಬ್ಲಿ ಮಾಡ್ಕೊಳಕ್ಕೆ, ಅಂದ್ರೆ ಈ ಅಂಬ್ಲಿ ಮಾಡಿ ಹಾಕೋದ್ರಿಂದ ಏನ್ ಬೆನಿಫಿಟ್ ಅಂದ್ರೆ ಹಪ್ಪಳ ಎಲ್ಲ ಸ್ವಲ್ಪ ಸೂಬ್ರ ಬರುತ್ತೆ ಅಂತ ಒಣಗ್ಸಿದ್ಮೇಲೆ, ಮತ್ತೆ ತುಂಬಾ ಜಿಗ್ಟಾಗ್ ಬರಲ್ಲ. ಆಮೇಲೆ ತಿನ್ನೋದಕ್ ಕೂಡ ನೀವು ಹಸಿ ಹಪ್ಪಳ ತಿನ್ನೋದಾದ್ರೆ ತುಂಬಾ ಜಿಗ್ಟ್ ಅನ್ಸಲ್ಲ, ಸಾಫ್ಟ್ ಆಗೇ ಇರುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಹಾಗಂತ ತುಂಬಾ ಹಾಕ್ಬಾರ್ದು, ಸ್ವಲ್ಪ ಹಾಕ್ಬೇಕು. ಈ ಚಕ್ಲಿಗೆ ಹೇಗೆ ನಾವು ಬೆಣ್ಣೆ ಹಾಕಿದ್ರೆ ಸೂಬ್ರ ಆಗುತ್ತೆ ಅಂತೀವೋ ಆ ತರ ಇದು ಕೂಡ. ನೋಡಿ ಇದು ಅಂಬ್ಲಿ ಮಾಡ್ಕೊಳ್ಳೋದಕ್ಕೆ 2 ಹುಟ್ಟಾಗೋಷ್ಟು ಹಿಟ್ಟು ತಗೊಂಡಿದ್ನಲ್ವಾ, ಅದಕ್ಕೆ ಫುಲ್ ಆಗೋಷ್ಟು ನೀರ್ ಹಾಕೊಂಡು ಚೆನ್ನಾಗಿ ಅಂಬ್ಲಿ ಮಾಡ್ಕೋಬೇಕು. ಈ ರಾಗಿ ಅಂಬ್ಲಿ ಎಲ್ಲ ಹೇಗ್ ಮಾಡ್ಕೋತೀವೋ ಹಾಗೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕು, ತುಂಬಾ ಗಟ್ಟಿನೂ ಅಲ್ಲ. ಈ ತರ ಮಾಡ್ಕೊಂಡು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಬಿಟ್ರೆ ರೆಡಿ ಆಗಿದೆ ನೋಡಿ ಇದು ಅಂಬ್ಲಿ. ಇದನ್ನ ಇವಾಗ ತಣ್ಣಗಾದ್ಮೇಲೆ ನಾನು ಹಿಟ್ಟು ಅಂದ್ರೆ ಪ್ರತಿ ಹಿಟ್ಟಿಗೂನು ಹಾಕೋತಾ ಹೋಗ್ತೀನಿ. ಈಗ ನೋಡಿ ಒಂದು ಇಬ್ಬೆ ಅಂದ್ರೆ ಒಂದ್ ಸ್ವಲ್ಪ ಸ್ವಲ್ಪ ಅಕ್ಕಿ ಹಾಕೋತಾ ಹೋಗ್ತೀವಲ್ವಾ, ಸೊ ಆಯಾ ಒಂದೊಂದ್ ಇಬ್ಬೆಗೂನು ಹಾಕೋತಾ ಹೋಗೋದು ಒಂದೊಂದ್ ಹುಟ್ಟಾಗೋಷ್ಟು. ನೋಡಿ, ತುಂಬಾ ಹಾಕೋಬಾರ್ದು ಹಾಗಂತ, ತುಂಬಾ ಹಾಕೊಂಡ್ರೆ ಬರೋದೇ ಇಲ್ಲ ಹಪ್ಳ. ನಾನು ಒಂದ್ ಹುಟ್ಟಾಗೋಷ್ಟು ಅಂಬ್ಲಿನ ಹಾಕೋತಾ ಇದೀವಿ. ಈ ತರ ಹಾಕೋದ್ರಿಂದ ಒಣಗಿಸಿದ್ಮೇಲೆ ಸೂಬ್ರ ಬರುತ್ತೆ ಅಂತ ಹಪ್ಳ ಕೂಡ ಚೆನ್ನಾಗಾಗತ್ತಲ್ವಾ, ಅದಕ್ಕೇನೆ ಇದೆಲ್ಲ ರುಬ್ಬಿ ಇವಾಗ ರೆಡಿ ಆಗಿದೆ ನೋಡಿ. ಎಲ್ಲ ಹಿಟ್ಟನ್ನು ಎತ್ತಿಟ್ಕೊಂಡಿದೀನಿ, ಫುಲ್ ಎಲ್ಲ ರೆಡಿ ಆಗಿದೆ ಹಿಟ್ಟು ಕೂಡ. ಹಾಗೆ ಖಾರ ಕೂಡ ರುಬ್ಬಿಟ್ಕೊಂಡಿದ್ನಲ್ವಾ, ಖಾರ ಕೂಡ ನಾನು ತುಂಬಾ ಹಾಕೋತಾ ಇಲ್ಲ, ನಾನು ಹೇಳಿದ್ನಲ್ವಾ ನಿಮ್ಗೆ, ಸ್ವಲ್ಪ ಖಾರ ಹಾಕೋತಾ ಇದೀನಿ. ಅದ್ರಲ್ಲಿ ಮಸಾಲ ಎಲ್ಲ ಇರುತ್ತಲ್ವಾ, ಚೆನ್ನಾಗಿ ಮಿಕ್ಸ್ ಆಗ್ಲಿ ಅಂತ. ಮತ್ತೆ ಸ್ವಲ್ಪ ಹುಳಿನೂ ಬರ್ಬೇಕು ಇದು, ಯಾಕಂದ್ರೆ ತುಂಬಾ ಸಿಹಿ ಇದ್ರೂ ಟೇಸ್ಟ್ ಬರಲ್ಲ. ಹಾಗಂತ ಸಮ್ಮರ್ ಅಲ್ಲಿ ತುಂಬಾನು ಹುಳಿ ಆಗ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ಖಾರ ಹಾಕ್ಬಿಟ್ಟು ಇಡ್ತಾ ಇದೀನಿ. ಮತ್ತೆ ನನ್ ಮಕ್ಳಿಗೆ ಕೂಡ ತುಂಬಾ ಖಾರ ತಿನ್ನಲ್ಲ ಅಲ್ವಾ, ಸ್ವಲ್ಪ ಸಪ್ಪೆನ ಹೊಯ್ಕೊಂಡು ಆಮೇಲೆ ಅವಳಿಗೆ ಮುಗಿದಾದ್ಮೇಲೆ ನಮ್ಗೆ ನಾವು ಖಾರ ಹಾಕೊಳ್ಳೋಣ ಅಂತ. ಅವಳಿಗೆ ತುಂಬಾ ಇಷ್ಟ ಹಪ್ಪಳ ಕರೆದ್ರೆ, ಅವಳಿಗೆ ಚೆನ್ನಾಗಿ ಊಟ ಮಾಡ್ತಾಳೆ. ಸೊ ಅವಳಿಗೋಸ್ಕರ ಒಂದಷ್ಟು ಹಪ್ಪಳ ಒಣಸಿಟ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ವಿ. ಸಂಜೆನೆ ರುಬ್ಬಿಟ್ಕೊಂಡಿದ್ವಲ್ವಾ, ಸೊ ನೆಕ್ಸ್ಟ್ ಡೇ ಮಾರ್ನಿಂಗು ಹುಳಿ ಆಗಿರುತ್ತಲ್ವಾ, ಅವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ನೋಡಿ ನಾವು ಮಾರ್ನಿಂಗೇ ನಾವು ಹೊಯ್ಲಿಕ್ಕೆ ಶುರು ಮಾಡ್ಬಿಡ್ತೀವಿ. ಯಾಕಂದ್ರೆ ತುಂಬಾ ಸಮ್ಮರ್ ಇರೋದ್ರಿಂದ ಸೆಕೆ ಆಗಲ್ಲ ಅಂದ್ಬಿಟ್ಟು ಈ ತರ ತಟ್ಟೆಗೆ ಒಂದ್ ಹುಟ್ಟಾಗುವಷ್ಟು ಹಿಟ್ಟನ್ನ ಹಾಕೊಂಡು ಫುಲ್ ಫಿಲ್ ಮಾಡ್ಕೋತಾ ಇದೀವಿ ನೋಡಿ. ಹಿಟ್ಟೆಲ್ಲ ಫುಲ್ ಫಿಲ್ ಮಾಡ್ಕೊಂಡು ಈ ತರ ಮಾಡ್ಕೊಂಡು ಅದ್ರ ಸೆಟ್ ಇರುತ್ತೆ, ಆ ಸೆಟ್ಟಲ್ಲೇ ಇಟ್ಕೊಂಡು ಬೇಯಿಸುವಂಥದ್ದು. ಈ ತಟ್ಟೆ ಇಡ್ಲಿ ಎಲ್ಲ ಹೇಗ್ ಬೇಯಿಸ್ಕೋತೀವೋ ಅದೇ ತರ ಹಬೆನಲ್ಲಿ ಬೇಯಿಸುವಂಥದ್ದು. ಆ ಬಾಕ್ಸ್ ಅಲ್ಲಿ ನೀರಿರುತ್ತೆ, ಅಂದ್ರೆ ಒಂದ್ ಅರ್ಧ ಭಾಗ ಆಗೋಷ್ಟು, ಅಂದ್ರೆ ಆ ತಟ್ಟೆಯಿಂದ ಕೆಳಗಡೆ ಆ ತಟ್ಟೆ ಮುಳುಗ್ಬಾರ್ದು ಅಷ್ಟು ನೀರ್ ಹಾಕಿರ್ತಾರೆ. ಸೊ ಅದು ಕುದಿ ಬಂದ್ಮೇಲೆ ಈ ತರ ಇಟ್ಬಿಟ್ಟು ಒಂದು 2 ಮಿನಿಟ್ಸ್ ಅಷ್ಟೇನೆ ಬೇಯಿಸೋದು. ತಟ್ಟೆ ಇಡ್ಲಿ ಎಲ್ಲ ತುಂಬಾ ಹೊತ್ತು ಬೇಯಿಸ್ತೀವಿ, ಬಟ್ ಇದು 2 ಮಿನಿಟ್ಸ್ ಅಷ್ಟೇನೆ. 2 ಮಿನಿಟ್ಸ್ಗೆ ನಿಮ್ಗೆ 5 ಹಪ್ಪಳ ಆಗುತ್ತೆ. ಮುಂಚೆ ಎಲ್ಲ ಒಂದೊಂದೇ ಹಪ್ಪಳ ಮಾಡೋರು ನಮ್ಮಮ್ಮ ಎಲ್ಲ, ಡಬ್ಬುಗಟ್ಲೆ ಒಂದು ದಿನ ತಗೊಳ್ಳೋರು ಒಂದು ಡಬ್ಬ ಮಾಡೋದಕ್ಕೆ, ಅಷ್ಟು ಹಪ್ಪಳ ಮಾಡೋರು. ಬಟ್ ಇವಾಗ ಬರೀ 2 ಅವರ್ಸ್ ಅಲ್ಲಿ ಒಂದ್ ಡಬ್ಬ ಹಪ್ಪಳ ಮಾಡ್ಬೋದು. ಅಂದ್ರೆ ಒಂದ್ ಡಬ್ಬ ಅಂದ್ರೆ ಒಂದು 8 ಸೇರು ಆಗೋಷ್ಟು ಮಾಡ್ಬೋದು ಒಂದು 2 ಅವರ್ಸ್ ಅಲ್ಲೇನೆ. ನೋಡಿ ಎಷ್ಟ್ ಚೆನ್ನಾಗಿ ಬಂದಿದೆ ಇವಾಗ ಹಪ್ಪಳ ರೆಡಿ ಆಗ್ತಾ ಇದೆ. ಅದು ಹಸಿ ಆಗಿರುತ್ತಲ್ವಾ, ಅದಕ್ಕೇನೆ ನೋಡಿ ಈ ತರ ಒಂದೊಂದಾಗೆ ಒಂದೊಂದಾಗೆ ಈ ತರ ಒಂದೊಂದ್ ಸೆಟ್, ಅಂದ್ರೆ 2 ಸೆಟ್ ಅಲ್ವಾ, 10 ಹಪ್ಪಳ ಬೇಯುತ್ತೆ ಕರೆಕ್ಟಾಗಿ ನೀವಿಟ್ರೆ. ನೋಡಿ ಈ ತರ ಮುಚ್ಚೋದ್ರಿಂದ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಅದು 2 ಮಿನಿಟ್ಸ್. ಅದು ತೆಗಿಯೋ ಅಷ್ಟೊತ್ತಿಗೆ ಅದು ಬೆಂದಿರುತ್ತೆ ಆ ತರ. ನೋಡಿ ಇವಾಗ ಒಂದೊಂದಾಗೆ ಆ ತಟ್ಟೆನೆಲ್ಲ ತಕ್ಕೊಂಡು ಆರ್ತಾ ಬಂದಂಗೆ ಏನ್ ಮಾಡ್ತಾ ಹೋಗ್ತೀವಿ, ಒಂದೊಂದಾಗೆ ತೆಗೆದ್ಬಿಟ್ಟು ಮುತುಗದೆಲೆ ಅಂತ ಬರುತ್ತೆ ನಮ್ ಕಡೆ ಹಪ್ಪಳ ಮಾಡ್ದಾಗೆಲ್ಲ ಮುತುಗದೆಲೆ ತರ್ತಾರೆ. ಯಾಕೆ ಅಂದ್ರೆ ಅದು ಅಂಟ್ಕೊಳ್ಳಲ್ಲ, ಆಮೇಲೆ ತುಂಬಾ ಹಪ್ಪಳ ಮಾಡ್ತೀವಲ್ವಾ, ಸೊ ಒಂದೇ ಸಲ ಮಾಡ್ಕೊಂಡು ಆರಾಮಾಗಿ ಈಸಿಯಾಗಿ ಒಂದೇ ಸಲ ಒಣಗಿಸ್ಬಿಡ್ಬೋದು ಅಂತ. ನೋಡಿ ಈ ತರ ಅಂಟ್ಕೊಳ್ಳಲ್ಲ, ಒಂದ್ರ ಮೇಲೆ ಒಂದ್ ಹಪ್ಪಳ ಹಾಕ್ದಾಗ ಅವಾಗ ಅಂಟ್ಕೊಳ್ಳಲ್ಲ ಅಂತ. ಈ ತರ ಅವಾಗ ತುಂಬಾ ಹಪ್ಪಳ ಮಾಡೋದಾದ್ರೆ ಈ ತರ ಎಲೆ ತಂದ್ಕೋತಾರೆ. ಇಲ್ಲ ಬಾಳೆದೆಲೆ ಕೂಡ ಯೂಸ್ ಮಾಡ್ತಾರೆ ಮುತುಗದೆಲೆ ಸಿಕ್ಕಿಲ್ಲ ಅಂದ್ರೆ. ಬಟ್ ಮುತುಗದೆಲೆ ನಿಮ್ಗೆ ಚೆನ್ನಾಗಾಗುತ್ತೆ ಹಪ್ಪಳಕ್ಕೆ. ಅಂದ್ರೆ ಒಂದಷ್ಟು ದಿನ ಇಟ್ಕೋಬಹುದು. ಬಾಳೆ ಎಲೆ ಆದ್ರೆ ಬೇಗ ಹೊರಟೋಗುತ್ತೆ, ಬಟ್ ಮುತುಗದೆಲೆ ಒಣಗಿದ್ರು ನೀವು ಚೆನ್ನಾಗಿ ಇಟ್ಕೋಬಹುದು. ಒಂದ್ 2-3 ಸಲ ಹಪ್ಪಳ ಮಾಡ್ಕೊಂಡ್ರು ಬರುತ್ತೆ ಅಂತ ಅಷ್ಟೇ. ನೋಡಿ ಈ ತರ ಎಲ್ಲ ಹಾಕಿಟ್ಕೋತಾ ತುಂಬಾ ಚೆನ್ನಾಗಿರುತ್ತೆ ಈ ತರ ಊರಲ್ಲಿ. ಆದ್ರೆ ಇದ್ ಮಾಡ್ಲಿಕ್ಕೆ ತುಂಬಾ ಜನ ಕೂಡ ಬೇಕು, ಒಬ್ಬೊಬ್ರೆ ಮಾಡ್ಲಿಕ್ಕೆ ಆಗಲ್ಲ.
ಒಂದ್ 2 ಜನನಾದ್ರೂ ಬೇಕು ಮಿನಿಮಮ್. ಸೊ ಈ ತರ ಸೆಟ್ ಮಾಡೋದಾದ್ರೆ, ಒಂದೊಂದೇ ಮಾಡೋದಾದ್ರೆ ಒಬ್ರೇ ಮಾಡ್ಬೋದು. ಬಟ್ ಈ ತರ ಎಲ್ಲ ಮಾಡೋದಾದ್ರೆ ಯಾಕಂದ್ರೆ ಬೇಗ ಬೇಗ ಬಂದ್ಬಿಡುತ್ತಲ್ವಾ ಹಪ್ಳ, ಒಂದೊಂದ್ ಸೆಟ್ ಸೆಟ್ ಇಟ್ಕೊಂತ ಹೋಗ್ಬೇಕಲ್ವಾ ಐದೈದು ಹಪ್ಳಕ್ಕೂ. ಅದಕ್ಕೆ ಬೇಗ ಬೇಗ ಆಗ್ಬೇಕು ಅಂದ್ರೆ ಇದ್ರಲ್ಲಿ ಇಬ್ರಾರು ಇರ್ಬೇಕು ಅಟ್ಲೀಸ್ಟ್. ನೋಡಿ ಈ ತರ ಬೇಗ ಬೇಗ ಮಾಡ್ಕೋತಾ ಬರ್ತಾ ಇದ್ವಿ. ಸೊ ಈ ತರ ಎಲ್ಲ ಮಾಡಿಟ್ಕೊಂಡು ನಾವು ಒಂದೇ ಸಲ ಲಾಸ್ಟ್ ಅಲ್ಲಿ ನಾವೇನ್ ಮಾಡ್ತೀವಿ, ಒಣಗ್ಸಕ್ಕಂತ ತಗೊಂಡ್ ಹೋಗ್ತೀವಿ. ಅದು ಫುಲ್ ಆ ಬುಟ್ಟಿ ಎಲ್ಲ ಫುಲ್ ಆದ್ಮೇಲೆ ಹಾಗೆ ಲಾಸ್ಟ್ ಅಲ್ಲಿ ನಾವು ತಿನ್ನೋದಕ್ಕೆ ಅಂತ ಹಸಿ ಹಪ್ಳ. ಇದು ನೋಡಿ ಮೇಯ್ನು ನಮ್ಗೆಲ್ಲರಿಗೂ ಇಷ್ಟ ಆಗುವಂತದಂದ್ರೆ ಇದೇನೆ ಹಸಿ ಹಪ್ಳ. ಅದಕ್ಕೆ ಸ್ವಲ್ಪ ಖಾರ ಜಾಸ್ತಿ ಹಾಕೊಂಡು ನಾವು ಮಾಡ್ಕೊಂಡಿದ್ವಿ. ಖಾರ ಉಪ್ಪು ಎಲ್ಲ ಹಾಕೊಂಡು ಚೆನ್ನಾಗಿ ಹದವಾಗಿ ಮಾಡ್ಕೊಂಡು ಈರುಳ್ಳಿ ಕೊತ್ತಂಬರಿ ಸೊಪ್ಪು ನೋಡಿ ಈ ತರ ಎಲ್ಲ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀವಿ. ಇದನ್ನ ಹಿಟ್ಟಿಗೆ ಉದುರಿಸ್ಬಿಟ್ಟು ಸೇಮ್ ಅದೇ ತರನೇ ಬೇಯಿಸೋದು. ಬಟ್ ಏನು ಅದಕ್ಕೇನೆ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕ್ಬೋದು. ಹಾಗೆ ಹಸಿಮೆಣಸು ಬೇಕಾದ್ರೆ ಕಾಯಿ ತುರಿ ಬೇಕನ್ನೋರು ಕಾಯಿ ತುರಿ ಕೂಡ ಹಾಕೋಬಹುದು, ಇಲ್ಲ ಕರ್ಬೇವು ಎಲ್ಲಾದು ಹಾಕೋಬಹುದು. ನೀವ್ ಏನ್ ಇಷ್ಟ ಆಗುತ್ತೋ ಆ ತರ ಎಲ್ಲ ಹಾಕೋಬಹುದು. ನೋಡಿ ಎಷ್ಟ್ ಚೆನ್ನಾಗಿರುತ್ತೆ. ಬಟ್ ನಾವ್ ಹಾಕೋದು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕರ್ಬೇವು ಅಷ್ಟೇನೆ. ಕೆಲವ್ರು ಕಾಯಿ ಹಾಕೋತಾರೆ, ಇನ್ ಕೆಲವ್ರು ಹಸಿರು ಮೆಣಸಿನ್ಕಾಯಿ ಕೂಡ ಖಾರ ಜಾಸ್ತಿ ಬೇಕನ್ನೋರು ಹಾಕೋತಾರೆ. ನೋಡಿ ಹಸಿ ಹಪ್ಳ ನಮ್ ಕಡೆ ಇದನ್ನ ಹಸಿನ ತಿನ್ನೋಂಥದ್ದು. ನೋಡಿ ಇದು ಎಣ್ಣೆ ಹಾಕೊಂಡ್ ತಿನ್ನೋಂಥದ್ದು ತುಂಬಾನೇ ಟೇಸ್ಟಿ ಆಗಿರುತ್ತೆ ಫ್ರೆಂಡ್ಸ್. ಇದು ಸಮ್ಮರ್ ಅಲ್ಲಿ ಎಲ್ಲಾರ್ಗು ಫೇವ್ರೇಟ್ ಅಂದ್ರೆ ಫೇವ್ರೇಟ್. ಸೊ ಹೆಂಗೆ ಅಂದ್ರೆ ಅಷ್ಟು ಇಷ್ಟಪಟ್ಟು ನೀವು ಹೋಳಿಗೆ ಕೊಟ್ರು ಅಷ್ಟು ಇಷ್ಟಪಡಲ್ಲ ಅಂತ ರೆಸಿಪಿ ಇದು. ಎಕ್ಸ್ಪೆಷಲಿ ಸಾಗರ ಶಿವಮೊಗ್ಗದಲ್ಲಿ ತುಂಬಾ ಫೇಮಸ್ ಇದು. ನೋಡಿ ರೆಡಿ ಆಗಿದೆ ಹಸಿ ಹಪ್ಪಳ. ಆಹಾ, ನೋಡ್ತಾ ಇದ್ರೆ ಬನ್ನಿ ನೋಡಿ ಹೇಗ್ ಬ್ಯಾಟಿಂಗ್ ಮಾಡ್ತೀನಿ ಅಂತ. ನನಗಂತೂ ಇದು ಸಂಜೆ ಕೊಟ್ರು ತಿಂತೀನಿ, ಬೆಳಗ್ಗೆ ಕೊಟ್ರು ತಿಂತೀನಿ, ಮಧ್ಯಾಹ್ನ ಕೊಟ್ರು ತಿಂತೀವಿ. ಸೊ ಯಾವಾಗ ಕೊಟ್ರು ತಿನ್ನೋ ಅಂತದಂದ್ರೆ ಹಸಿ ಹಪ್ಪಳ ಅಷ್ಟು ಇಷ್ಟ ನಮ್ಗೆ. ನೋಡಿ ಈ ತರ ಕೊಬ್ಬರಿ ಎಣ್ಣೆ ಹಾಕೊಂಡು ಹಪ್ಪಳದ ಮೇಲೆ ಹಪ್ಪಳದೊಳಗಡೆ ಹಾಕೊಂಡ್ ತಿಂತಾ ಇದ್ರೆ ಸಖತ್ ಟೇಸ್ಟಿ ಆಗಿರುತ್ತೆ. ನೋಡಿ ಈ ತರ ಒಳಗಡೆ ಎಲ್ಲ ಫುಲ್ ಫಿಲ್ ಮಾಡ್ಕೋಬೇಕು, ಎಣ್ಣೆ ಹಾಕೋಬೇಕು. ಒಂದೊಂದ್ ಸ್ಪೂನ್ ಎಣ್ಣೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಕೊಬ್ಬರಿ ಎಣ್ಣೆನ. ಈ ತರ ಎಲ್ಲ ಫಿಲ್ ಮಾಡ್ಕೊಂಡು ಅದನ್ನ ಈ ತರ ಸುತ್ಕೊಂಡು ತಿಂದ್ರೆ ತುಂಬಾನೇ ಟೇಸ್ಟಿ ಆಗಿರುತ್ತೆ. ಇದು ಚಾಲೆಂಜ್ ಮಾಡಿದ್ರೆ ಒಂದ್ 50 ಹಪ್ಪಳ ಒಬ್ಬ ತಿನ್ಬೋದು, ಅಷ್ಟು ಟೇಸ್ಟಿ ಆಗಿರುತ್ತೆ. ಆ ತರ ತಿಂತೀವಿ. ನಾನಂತೂ ಒಂದ್ 20 ಹಪ್ಪಳ ಅಂತೂ ತಿಂತೀನಿ, ತುಂಬಾನೇ ಚೆನ್ನಾಗಿರುತ್ತೆ ಹಸಿದೇನೆ. ನೋಡಿ ಈ ತರ ಖಾರ ಜಾಸ್ತಿ ಇರೋದು, ಖಾರ ಕಮ್ಮಿ ಇರೋದು. ಫಸ್ಟ್ ಒಣಸಿದೀವಲ್ವಾ ಅದೆಲ್ಲ ಖಾರ ಕಡಿಮೆ ಇರುವಂತದ್ದು, ಇದು ಖಾರ ಜಾಸ್ತಿ ಇರುವಂತದ್ದು. ನೋಡಿ ಇದನ್ನ ಅಮ್ಮ ಹೋಗಿ ಒಣಗಿಸ್ತಾ ಇದ್ದಾರೆ. ನೋಡಿ ಈ ತರ ಬೆಳಗ್ಗೆನೆ ನಾವು ಮಾಡಿಟ್ಕೊಬಿಟ್ರೆ ಸೊ ಈ ತರ 12 ಗಂಟೆ ಸುಮಾರು ಬೆಳಗ್ಗೆನೆ ನಾವು ಒಣಸ್ಕೊಂತ ಬಂದ್ರೆ ಆಯ್ತು, ಬೇಗ ಒಣಗ್ಬಿಡುತ್ತೆ. 1-2 ಅವರ್ಸ್ ಆದ್ರೆ ಸಾಕು, ತುಂಬಾನು ಒಣಗಿಸ್ಬಾರ್ದು, ಅದು ಸ್ವಲ್ಪ ಮುಳ್ಟ್ಕೋತಾ ಬರುತ್ತಲ್ವಾ, ಅವಾಗ ಅದನ್ನ ಮಗ್ಚಿ ಹಾಕ್ಬೇಕು. ಆವಾಗ ಒಣಗಿದ್ಮೇಲೆ ಒಂದ್ ಬುಟ್ಟಿಗೆ ಹಾಕಿಟ್ಕೊಂಡು 1 or 2 days ಆದ್ಮೇಲೆ ಅದು ಕನ್ಸದಂತ ಮಾಡ್ತಾರೆ. ಅದನ್ನ ನಾನು ಶೂಟ್ ಮಾಡ್ಕೊಳಕ್ ಆಗಿಲ್ಲ, ಸಾರಿ.
ಅದನ್ನ ಕನ್ಸೋದಂದ್ರೆ ಹಬೆನಲ್ಲಿ ಒಂದ್ ಐದೈದು ಹಪ್ಪಳನ ಬೇಯಿಸ್ಕೊಂಡು ಸ್ವಲ್ಪ ಒಂದ್ ನಿಮಿಷ ಆಗೋಷ್ಟು ಅದನ್ನ ಒಂದ್ರ ಮೇಲೆ ಒಂದ್ ಇಟ್ಬಿಟ್ಟು ವೇಟ್ ಇಟ್ರೆ ಈ ತರ ನೋಡಿ ಒಂದ್ 50 ಹಪ್ಪಳ ಒಂದೇ ಸಲ ಇಟ್ಕೋಬಹುದು ನೋಡಿ. ಈ ತರ ಒಂದ್ 50 ಹಪ್ಪಳ ಇದೆ ಇದ್ರಲ್ಲಿ. ಈ ತರ ಬಿಡಿಸ್ಕೊಂಡು ತಕ್ಕೊಂಡ್ರೆ ನೀವು ಒಂದ್ ಫುಲ್ ಮಳೆಗಾಲ ಮುಗಿಸ್ಬೋದು. ಒಂದು 8 ತಿಂಗಳಿಗೆ ಆಗುವಷ್ಟು ಒಂದ್ ವರ್ಷಕ್ಕೆ ಬರುತ್ತೆ. ಬಟ್ ಅಷ್ಟೊಂದ್ ದಿನ ನಮ್ಮ ಮನೆಗಳಲ್ಲಿ ಬರಲ್ಲ, ಯಾಕಂದ್ರೆ ಬೇಗ ಖಾಲಿ ಆಗ್ಬಿಡುತ್ತೆ. ಅಷ್ಟು ಇಷ್ಟ ನಮ್ಗೆ. ಅದಕ್ಕೇನೆ ಮಳೆ ಬರ್ತಾ ಇದ್ರು ಅಂತೂ ಈ ತರ ನೋಡಿ ಸುಟ್ಕೊಂಡ್ ತಿಂತಾ ಇದ್ರೆ ಗ್ಯಾಸಲ್ಲೂ ಸುಡ್ಬೋದು. ಅದಕ್ಕಿಂತ ತುಂಬಾ ಚೆನ್ನಾಗಿ ಕೆಂಡದಲ್ಲಿ ತುಂಬಾ ಚೆನ್ನಾಗಾಗುತ್ತೆ, ಗುಳ್ಳೆಗಳು ಜಾಸ್ತಿ ಬರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಬಟ್ ಇತ್ತು ನಾನು ಗ್ಯಾಸಲ್ಲೇ ಸುಟ್ಟಿ ತೋರಿಸ್ತಾ ಇರೋದು ನಿಮ್ಗೆ. ಕೆಂಡದೊಲೆಯಲ್ಲಿ ಸುಟ್ಟಿದ್ರೆ ಇನ್ನೂ ತುಂಬಾ ಚೆನ್ನಾಗಿರ್ತಿತ್ತು. ನೋಡಿ ಈ ತರ ಮಳೆ ಬರ್ತಾ ಇರ್ಬೇಕಾದ್ರೆ ಅಥವಾ ಮಧ್ಯಾಹ್ನ ಊಟಕ್ಕಾಗ್ಲಿ ಸಂಜೆ ಸ್ನಾಕ್ಸ್ಗಾಗ್ಲಿ ತುಂಬಾನೇ ಚೆನ್ನಾಗಿರುತ್ತೆ. ಮಕ್ಳಿಗೂ ಇಷ್ಟ ಆಗುತ್ತೆ ಕರ್ದ್ ಕೊಟ್ರೆ. ನೋಡಿ ಈ ತರ ಬೆಣ್ಣೆ ಅಥವಾ ನೀವು ಕೊಬ್ಬರಿ ಎಣ್ಣೆ ಹಚ್ಕೊಂಡು ತಿನ್ಬೋದು. ಸಂಜೆ ಸ್ನಾಕ್ಸ್ ನ ಮುಗಿಸ್ಕೊಂಡು ನಾವು ಸಂಜೆ ಮನೆ ಗೃಹಪ್ರವೇಶದೊಂದು ಸಂಜೆ ಹಾಗೆ ಇನ್ವೈಟ್ ಮಾಡಿದ್ರು ನಮ್ಮ ಅತ್ತೆ ಮಾವನ್ ಮನೆ ಗೃಹಪ್ರವೇಶ ನೆಕ್ಸ್ಟ್ ಡೇ. ಬಟ್ ಹಿಂದಿನ ದಿನ ಸಂಜೆನೆ ಅವರು ಇನ್ವೈಟ್ ಮಾಡಿದ್ರು. ಬಟ್ ಅವರು ಸರ್ಪ್ರೈಸ್ ಆಯ್ತಿದ್ರು, ಮಕ್ಳೆಲ್ಲ ಸೇರಿ ಆನಿವರ್ಸರಿ ಮಾಡ್ತಿದ್ರಂತೆ, 25 ವರ್ಷದ ಆನಿವರ್ಸರಿ. ಸೊ ಅದನ್ನ ಹೇಳಿರ್ಲಿಲ್ಲ ಅವ್ರು ಯಾರಿಗೂ. ನೋಡಿ ಅಲ್ಲಿ ಕೂಡ ಆನಿವರ್ಸರಿಗೆ ಹೋಗಿದ್ವಿ. ನೆಕ್ಸ್ಟ್ ಡೇ ಅದು ಏನು ಮನೆ ಗೃಹಪ್ರವೇಶ ಇರೋದು. ಬಟ್ ನಾವು ಹಿಂದಿನ ದಿನ ಸಂಜೆ ಕೂಡ ಹೋಗಿದ್ವಿ, ತುಂಬಾ ಚೆನ್ನಾಗಿತ್ತು. ಅಲ್ಲೂ ಕೂಡ ಮುಗಿಸ್ಕೊಂಡು ಹಾಗೆ ಫೋಟೋ ಎಲ್ಲ ತಕ್ಕೊಂಡು ಕಸಿನ್ಸ್ ಎಲ್ಲ ಬಂದಿದ್ರು, ನಾವೆಲ್ಲ ಮೀಟ್ ಆಗಿದ್ವಿ, ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಡೇ ಕೂಡ ನಾನು ಗೃಹಪ್ರವೇಶಕ್ಕೆ ರೆಡಿ ಆಗಿದೆ. ಸೊ ಅವತ್ತು ಸ್ಪೆಷಲ್ ಅಂದ್ರೆ ಮದರ್ಸ್ ಡೇ ಕೂಡ ಆಗಿತ್ತು. ಅದಕ್ಕೆ ಇಬ್ರು ರೆಡ್ ರೆಡ್ ಡ್ರೆಸ್ ಸ್ಯಾರಿ ಹಾಕೊಂಡಿದ್ವಿ. ನೋಡಿ ನಾನು ಮನೆ ಗೃಹಪ್ರವೇಶಕ್ಕೆ ಹೋಗಿದ್ನಲ್ವಾ, ಈ ತರ ಇದೆ ಮನೆ, ತುಂಬಾನೇ ಚೆನ್ನಾಗಿತ್ತು ಕೂಡ. ಅಲ್ಲಿ ಬಾವಿ ಕೂಡ ತುಂಬಾನೇ ಇಷ್ಟ ಆಯ್ತು ನನ್ಗೆ. ನೋಡಿ ಈ ತರ ಹಸೆ ತರ ಬಿಡ್ಸಿದ್ರು, ತುಂಬಾ ಚೆನ್ನಾಗ್ ಮಾಡಿದ್ರು. ಹಾಗೆ ಲಾಸ್ಟ್ ಅಲ್ಲಿ ಒಂದು ಫೋಟೋ ತಗೊಂಡು ಕಸಿನ್ಸ್ ಜೊತೆ ಎಲ್ಲ ಸೇರಿ ನಮ್ಮ ಅತ್ತೆ ಮಾವನ್ ಜೊತೆ ಫೋಟೋ ತಗೊಂಡ್ ಬಂದ್ವಿ, ಮನೆಗ್ ರಿಟರ್ನ್ ಆದ್ವಿ. ಹಾಗೆ ನಮ್ಮ ಮಕ್ಳದ್ದು ಯಾವ ತರ ಜಗಳ ಅಂದ್ರೆ, ಜ್ಯೂಸ್ ಮಾಡೋದು, ಕರ್ಬೂಜ ಜ್ಯೂಸ್ನ ಜಗಳ ಆಡೋದು ಮಜಾ ಇರ್ತಿತ್ತು. ಚೇಸ್ ಬೇರೆ ಇವ್ರದು, ನಾನ್ ಕುಡ್ದಾಗುತ್ತೆ ನಾನ್ ಕುಡ್ದಾಗುತ್ತೆ ನಾನ್ ಕುಡ್ದಾಗುತ್ತೆ ನಾನ್ ಕುಡ್ದಾಗುತ್ತೆ ಅಂತ ಒಬ್ಬೊಬ್ರು ಖಾಲಿ ಆದ ತಕ್ಷಣ ಹಾಕು ಹಾಕು ಅಂತ ಜಗಳ ಆಡ್ಕೋತಿದ್ದಾರೆ. ಇದೊಂಥರ ನೋಡ್ಲಿಕ್ಕೆ ಚೆನ್ನಾಗಿದೆ ಅಲ್ವಾ ಚೈಲ್ಡ್ಹುಡ್ ಲೈಫು. ಸೊ ನನ್ ಚೈಲ್ಡ್ಹುಡ್ ಲೈಫ್ ಕೂಡ ನೆನಪಾಯ್ತು. ನಾನು ಹೀಗೆ ಇದ್ದಿದ್ದು ಅಂದ್ರೆ ನನ್ಗೇನಂದ್ರೆ ಇಲ್ಲಿ ಹೆಚ್ಚಾಗಿ ಗರ್ಲ್ಸ್ ಇದ್ದಾರೆ, ಬಟ್ ನಂದ್ ಚೈಲ್ಡ್ಹುಡ್ ಅಲ್ಲಿ ನಮ್ಮ ಅಣ್ಣಂದಿರು ಇರ್ತಿದ್ರು, ನಾನು ಒಬ್ಳೇ ಹುಡ್ಗಿ. ಸೊ ಅವ್ರ ಏನೇ ಕ್ರಿಕೆಟ್ ಆಡಿದ್ರು ಏನೇ ಆಟಕ್ಕಾದ್ರೂ ಸೇರ್ಸ್ಕೋಬೇಕಿತ್ತು ಚಿಕ್ಕವರಿದ್ದಾಗ. ಸೊ ಆ ತರ ನಾನು ಹಠ ಮಾಡ್ತಿದ್ದೆ. ಈ ತರ ಎಲ್ಲ ಮಜಾ ಮಾಡ್ಕೊಂಡು ನಾನು ಬೆಳೆದ್ ಬಂದೆಲ್ಲ ನನ್ಗೆ ನೆನಪಾಗ್ತಾ ಇತ್ತು. ನೋಡಿ ಈ ತರ ಎಲ್ಲ ಮಜಾ ಮಾಡ್ತಾ ಇದ್. ನನ್ ಮಗಳು ಕೂಡ ಅವ್ರ ಅಜ್ಜಿ ಮನೇಲಿ ತುಂಬಾನೇ ಮಜಾ ಮಾಡಿದಾಳೆ. ಸೊ ಈ ತರ ನಾವು ಅಮ್ಮ ಮನೇಲಿ ಎಂಜಾಯ್ ಮಾಡಿರುವಂತದ್ದು, ರಜಾ ದಿನಗಳನ್ನ ಕಳೆದಿರುವಂತದ್ದು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ತುಂಬಾ ವಿಡಿಯೋಸ್ ಇದೆ, ಅಪ್ಲೋಡ್ ಮಾಡೋದಿದೆ. ಈ ವಿಡಿಯೋನ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.